ಸ್ವೀಟಿ ನನ್ನ ಜೋಡಿ, ಓಹೋ ಘಾಟಿ ನನ್ನ ಜೋಡಿ, ಈಗ ಲೈಫು ಜಾಲಿಲ jolly, I love you love you love, ನಾಳೆ ತಾಕು ಲಾಲಿ ಲಾಲಿ, I love you love you love. Sweetie ನನ್ನ ಜೋಡಿ, ಆಹಾ ಘಾಟಿ ನನ್ನ ಜೋಡಿ, ಈಗ life jolly jolly, I love you love you love, ನಾಳೆ ಸಾಕು ಲಾಲಿ ಲಾಲಿ, I love you love you love. ಓಡಿ ಹೋದ ಈ ಜಿಂಕೆ ನನ್ನದಾಯಿತೀಗ, ಬೇಟೆಗಾರ ತಾನಾಗಿ ಬಲೆಗೆ ಬಿದ್ದನೀಗ. ನಿನ್ನ ಸೊಗಸು ಕಂಡೆ I love you love you love, ನಿನ್ನ ವರಿಸಿ ಬಂದೆ I love you love you love. ನೀನೇ ನೀನೇ ಇನ್ನೆಲ್ಲ, ಬೇರೆ ಏನು ಬೇಕಿಲ್ಲ, ಬಾರೇ love you love you love you love you. Sweetie ನನ್ನ ಜೋಡಿ, ಘಾಟಿ ನನ್ನ ಜೋಡಿ, ಈಗ life jolly jolly, I love you love you love, ನಾಳೆ ಸಾಕು ಲಾಲಿ ಲಾಲಿ, I love you love you love. ತಂಪು ಗಾಳಿ ಮೈ ಸೋಕಿ ತಣ್ಣಗಾಗಲಿಲ್ಲ, ನಿನ್ನ ನನ್ನ ಮೈ ಸೋಕಿ ಬಿಸಿಯು ಏರಿತಲ್ಲ. ಇನ್ನು ಬಳಿಗೆ ಬಂದು I love you love you love, ಆಹಾ ಎನಿಸು ಇಂದು I love you love you love. ಎಂಥ ಚೆನ್ನ ಈ ಸ್ನೇಹ, ಎಂಥ ಮಧುರ ಈ ಮೋಹ, ಓಹೋ love you love you love you love you. Sweetie ನನ್ನ ಜೋಡಿ, ಆಹಾ ಘಾಟಿ ನನ್ನ ಜೋಡಿ, ಈಗ life jolly jolly, I love you love you love, ನಾಳೆ ಸಾಕು ಲಾಲಿ ಲಾಲಿ, I love you love you love, I love you love you love, I love you love you love. ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಬಾರಿ ಭರ್ಜರಿ ಬೇಟೆ ಸಿನಿಮಾದ ಹಾಡನ್ನು ಹಾಡಿದ್ದೇನೆ. ತುಂಬ ಸೊಗಸಾದ ಹಾಡು. ಓಲ್ಡ್ is gold ಅನ್ನೋದಕ್ಕೆ ಇದು ಕೂಡ ಒಂದು ಅಂತ ಹೇಳ್ಬೋದು. ಈ ಸಿನಿಮಾದಲ್ಲಿ ಎರಡು ಜೋಡಿ ಇದ್ದವು. ಒಂದು ಶಂಕರ್ನಾಗ್ ಮತ್ತು ಅವ್ರ ಜೊತೆ ನಟಿಸಿದಂತಹ ಆ ಒಂದು ಹೀರೋಯಿನ್ ಹೆಸರು ನನಗೆ ನೆನಪಿಲ್ಲ, ಗೊತ್ತೂ ಇಲ್ಲ. ಹಾಗೆ ಇನ್ನೊಂದು ಜೋಡಿ ಯಾರಂದರೆ ಜಯಮಾಲಾ, ಹಾಗೆ ಅವ್ರ ಜೊತೆ ಇವರು ಅಂಬರೀಷ್ ಸರ್. ಓಕೆ, ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ಈ ಸಿನಿಮಾ ತೆರೆ ಮೇಲೆ ಬಂದಿದೆ. ಹಾಗೆ ತುಂಬ ಸೊಗಸಾದಂತಹ ಹಾಡು. ಆಗ ಎಷ್ಟು ಮ್ಯೂಸಿಕ್ಕು, ಎಷ್ಟು ಆ ಒಂದು ಗಾರ್ಡನ್ ಎಷ್ಟು ಚೆನ್ನಾಗಿದೆ, ಅವರ ಹಾಡು ಹೇಳಿದ ಆ ಹಾಡು ಎಷ್ಟು ಇಂಪಾಗಿದೆ ಕೇಳೋದಕ್ಕೆ, ಮ್ಯೂಸಿಕ್ ಎಷ್ಟು ಚೆನ್ನಾಗಿದೆ, ನಾವೇ ನಮ್ಮ ಮೈಯನ್ನು ಮರಿತೀವಿ ಅಷ್ಟು ಚೆನ್ನಾಗಿದೆ.
ಈ ಹಾಡು ಪೂರ್ತಿ ಊಟಿಯಲ್ಲಿ ಶೂಟಿಂಗ್ ಆಗಿರುವಂಥದ್ದು, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ. ಹಾಗಾಗಿ ಈ ಹಾಡನ್ನು ನಾನು ಅವಾಗವಾಗ ನಾನು ಹಾಕ್ಕೊಂಡು ಕೇಳ್ತಾ ಇರ್ತೀನಿ. ಓಕೆ, ತುಂಬ ಚಿಕ್ಕ ವಯಸ್ಸಿಂದಲೂ ನಾನು ಈ ಹಾಡನ್ನು ಕೇಳಿದ್ದೇನೆ. ಈ ಹಾಡನ್ನು ನಾನೀಗ ನನ್ನ ಧ್ವನಿಯಲ್ಲಿ ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದೈತಿ ಅಂತ ಕಮೆಂಟ್ ಮಾಡಿ. ಹಾಗೆ ಬಾರಿ ಭರ್ಜರಿ ಬೇಟೆ ಸಿನಿಮಾ ಯಾರಿಗೆಲ್ಲ ಇಷ್ಟ, ಶಂಕರ್ನಾಗ್ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಓಕೆ, ಮುಂದಿನ ವಿಡಿಯೋದಾಗ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿ ತನಕ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.